ಹಾಯ್, ನಮಸ್ಕಾರ. ಯಾನಗುಂದಿಯ ನಡೆದಾಡುವ ದೇವತೆ ಶ್ರೀ ಮಾತಾ ಮಾಣಿಕೇಶ್ವರಿಯವರ ಸುಕ್ಷೇತ್ರವನ್ನು ತೋರಿಸುತ್ತೇನೆ, ಬನ್ನಿ. ಈ ಕ್ಷೇತ್ರವು ಗುಲ್ಬರ್ಗ ಜಿಲ್ಲೆಯ ಸೇಡಂ ತಾಲೂಕಿನ ಯಾನಗುಂದಿ ಪ್ರದೇಶದಲ್ಲಿದೆ. ಇದು ರಾಯಚೂರಿನಿಂದ ಸುಮಾರು 140 ಕಿಲೋಮೀಟರ್ ದೂರದಲ್ಲಿ ಇದೆ. ನಾನು ಹಾಗೂ ನಮ್ಮ ಗೆಳೆಯರ ಬಳಗ ರಾಯಚೂರಿನಿಂದ ಬೈಕ್ ಮೇಲೆ ಈ ಕ್ಷೇತ್ರಕ್ಕೆ ಬಂದೆವು. ಇದೇ ಶ್ರೀ ಮಾತಾ ಮಾಣಿಕೇಶ್ವರಿಯವರ ಆಶ್ರಮದ ದೇವಸ್ಥಾನ. ಈ ಕ್ಷೇತ್ರವು ಗುಡ್ಡದ ಮೇಲೆ ಇದೆ. ನಾನು ಕೆಳಗಡೆ ಇರುವ ದೇವಸ್ಥಾನ ಹಾಗೂ ನಾಗಲಿಂಗವನ್ನು ನೋಡಿಕೊಂಡೆ. ಆ ನಾಗಲಿಂಗದ ಪಕ್ಕದಲ್ಲಿ ಮೆಟ್ಟಲುಗಳ ಹಾದಿ ಇದೆ. ಆ ಮೆಟ್ಟಿಲುಗಳ ಮುಖಾಂತರ ಮೇಲಕ್ಕೆ ಹೋಗಬೇಕು. ಮೇಲೆ ಮೊದಲಿಗೆ ದ್ವಾರಬಾಗಿಲು ಬರುತ್ತದೆ. ಆ ದ್ವಾರಬಾಗಿಲು ಪಕ್ಕದಲ್ಲಿರುವ ಗೇಟ್ನಿಂದ ನಾವು ಒಳಕ್ಕೆ ಹೋಗಬೇಕು. ಇದೇ ಶ್ರೀ ಮಾತಾ ಮಾಣಿಕೇಶ್ವರಿಯವರ ಆಶ್ರಮ ಹಾಗೂ ಅಲ್ಲಿ ಕಾಣ್ತಾ ಇದೆಯಲ್ಲ, ಅದೇ ಅವರ ದೇವಸ್ಥಾನ. ಇಲ್ಲೇ ಅವರು ಲಿಂಗೈಕ್ಯ ಕೂಡ ಆಗಿದ್ದು. ಅವರು ಈ ಹಿಂದೆ ಪ್ರತಿ ಶಿವರಾತ್ರಿಗೆ ಭಕ್ತರಿಗೆ ದರ್ಶನ ನೀಡುತ್ತಿದ್ದರು. ಉಳಿದ ದಿನಗಳಲ್ಲಿ ಅವರು ದರ್ಶನ ನೀಡುತ್ತಿರಲಿಲ್ಲ. ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೇ ಪ್ಲೇಸ್ನಲ್ಲೇ ಅವರು ಪ್ರತಿ ಶಿವರಾತ್ರಿಗೆ ಬಂದು ದರ್ಶನ ನೀಡುತ್ತಿದ್ದರು. ಅವರ ದರ್ಶನವನ್ನು ಪಡೆಯಲು ಭಕ್ತರು ಸುಮಾರು ಲಕ್ಷಾನುಗಟ್ಟಲೆ ಬಂದು ಸೇರುತ್ತಾರೆ. ಅವರ ದರ್ಶನವನ್ನು ಪಡೆಯುವ ಭಾಗ್ಯ ಕೇವಲ ಶಿವರಾತ್ರಿಯಂದು ಮಾತ್ರ ಇರುತ್ತದೆ. ಅದಾದ ನಂತರ ಅವರು ಒಂದು ವರ್ಷಗಳ ಕಾಲ ಅಗೋಚರರಾಗಿರುತ್ತಾರೆ ಅಂತ ಹೇಳಿ ಹೇಳ್ತಾರೆ. ನಾನು ಈ ಕ್ಷೇತ್ರಕ್ಕೆ ಸುಮಾರು 3 ಬಾರಿ ಬಂದಿದ್ದೇನೆ. ಶ್ರೀ ಮಾತಾ ಮಾಣಿಕೇಶ್ವರರನ್ನು ಕೂಡ ಕಣ್ಣಾರೆ ನೋಡಿ ದರ್ಶನ ಮಾಡಿಕೊಂಡಿದ್ದೇನೆ. ಬನ್ನಿ, ಈಗ ನಿಮಗೆ ಕೋಟಿಲಿಂಗಗಳ ಪ್ರದೇಶವನ್ನು ತೋರಿಸುತ್ತೇನೆ. ಇದು ಯಾನಗುಂದಿಯ ಶ್ರೀ ಮಾತಾ ಮಾಣಿಕೇಶ್ವರಿ ದೇವಾಲಯದ ಅಥವಾ ಆಶ್ರಮದ ಕೋಟಿಲಿಂಗಗಳಿರುವ ಪ್ರದೇಶ.
ನೋಡಿ, ಇದು ಯಾನಗುಂದಿಯ ಶ್ರೀ ಮಾಣಿಕೇಶ್ವರಿಯವರ ದೇವಾಲಯದ ಕೋಟಿಲಿಂಗೇಶ್ವರದ ಆಸ್ಥಾನ ಇದು.
ಬನ್ನಿ, ಈ ಕೋಟಿಲಿಂಗಗಳನ್ನು ದರ್ಶನ ಮಾಡಿಕೊಳ್ಳೋಣ.
ಇಲ್ಲಿ ಕೋಟಿಲಿಂಗಗಳನ್ನು ಇಟ್ಟಿದ್ದಾರೆ.
ಈ ಕೋಟಿಲಿಂಗಗಳು ಸುಮಾರು 1 ಕಿಲೋಮೀಟರ್ ಸರೌಂಡ್ನಲ್ಲಿ ಇಟ್ಟಿದ್ದಾರೆ.
ಅವುಗಳೆಲ್ಲ ನೋಡೋಣ ಬನ್ನಿ. ಕೋಟಿಲಿಂಗಗಳೆಲ್ಲ ನೋಡಿ, ಇವೆಲ್ಲ
ಇಲ್ಲೆಲ್ಲ ಭಕ್ತಾದಿಗಳು ಬಂದು ತಮ್ಮ ಕೋಟಿಲಿಂಗಗಳನ್ನು, ಅಂದರೆ ತಮ್ಮ ಹೆಸರನ್ನು ನೋಂದಾಯಿಸಿ ಇಲ್ಲಿ ಇಡಬಹುದು.
ಇವೆಲ್ಲ ಕೋಟಿಲಿಂಗಗಳು. ಅಂದರೆ ಸುಮಾರು 1 ಕಿಲೋಮೀಟರ್ ಹೊರಗೆ ಈ ಕೋಟಿಲಿಂಗಗಳನ್ನು ಮಾಡಿದ್ದಾರೆ.
ಆ ಲಿಂಗಕ್ಕೆ ಒಂದು ನಂಬರನ್ನು ಕೊಡ್ತಾರೆ.
ಇವೆಲ್ಲ ಕೋಟಿಲಿಂಗ.
ನೋಡಿ, ಎಷ್ಟು ಸುಂದರವಾಗಿದೆ. ಎಲ್ಲವೂ ಶಿವಮಯ. ಓಂ ನಮಃ ಶಿವಾಯ.
ಎಲ್ಲವೂ ಸುಂದರವಾಗಿದೆ, ಎಲ್ಲವೂ ಶಿವಾಲಯ, ಎಲ್ಲವೂ ಶಿವಮಯ.
ಇದು ಶ್ರೀ ಮಾಣಿಕಮಾತನವರು ಪೂಜೆ ಮಾಡುವ ಲಿಂಗ.
ಹೆಸರು
ಕೊನೆಯ ಗಳಿಗೆಯಲ್ಲಿ ಇದೇ ಲಿಂಗವನ್ನು ಪೂಜೆ ಮಾಡಿ ಅವರು ಲಿಂಗೈಕ್ಯವಾಗಿದ್ದಾರೆ ಅಂತ ಹೇಳಿ ಹೇಳ್ತಾರೆ.
ಮಾಣಿಕಮ್ಮ ದೇವಿಯವರು ಪೂಜೆ ಮಾಡಿದ ಲಿಂಗ.
ಅದನ್ನು ಈ ಕೋಟಿಲಿಂಗಗಳ ಮಧ್ಯದಲ್ಲಿ ಇಟ್ಟಿದ್ದಾರೆ.
ಇಲ್ಲಿ ಇವೆಲ್ಲ ಕೋಟಿಲಿಂಗಗಳಿದೆ.
ಇಲ್ಲಿ ನೋಡಿ, ಕಾಣ್ತಾ ಇದೆ ನೋಡಿ.
ಇಲ್ಲಿ ನೋಡಿ, ಕಾಣ್ತಾ ಇದೆ, ಇದೆಲ್ಲ ಕೋಟಿಲಿಂಗಗಳು ಅಂತ. ಇದೇ ಲಿಂಗಕ್ಕೆ ಅವರು ಕೊನೆಯದಾಗಿ ಪೂಜೆ ಮಾಡಿ ಅವರು ಲಿಂಗೈಕ್ಯರಾಗಿದ್ದಾರೆ. ಅವರು ಲಿಂಗೈಕ್ಯರಾಗುವ ಸಮಯದಲ್ಲಿ ನಾವು ಕೂಡ ಬಂದಿದ್ವಿ, ಅವ್ರ ದರ್ಶನವನ್ನು ಮಾಡಿಕೊಂಡಿದ್ದೀವಿ. ಅದೇ ನಮ್ಮ ಪುಣ್ಯ. ಬನ್ನಿ, ಇನ್ನು ಕೋಟಿಲಿಂಗಗಳನ್ನು ನೋಡೋಣ.
ಈ ಕೋಟಿಲಿಂಗ ಕ್ಷೇತ್ರದಲ್ಲಿ ನಾವು ಕೂಡ ಲಿಂಗಗಳನ್ನು ಇಡಬಹುದು. ಅದಕ್ಕೆ ಇಂತಿಷ್ಟು ಫೀಸ್ ಅಂತ ಇರುತ್ತದೆ.
ಇಲ್ಲಿ ಇಲ್ಲಿಗೆ ನಾವು ಬಂದಾಗ ಈ ಕೋಟಿಲಿಂಗಗಳನ್ನು ನೋಡಿ, ಸುತ್ತಮುತ್ತ ಕೋಟಿಲಿಂಗಗಳನ್ನು ಇಟ್ಟಿದ್ದಾರೆ.
ಸುಮಾರು ಒಂದು ಲಿಂಗಕ್ಕೆ 2000 ಅಂತೇಳಿ. ಆ ಲಿಂಗಕ್ಕೆ ನಮ್ಮ ಹೆಸರಿನ ಮೇಲೆ ಒಂದು ನಂಬರನ್ನು ಕೊಟ್ಟು ಅದನ್ನು ಇಲ್ಲಿ ನಮ್ಮ ಹೆಸರಿನ ಮೇಲೆ ಪ್ರತಿಷ್ಠಾಪಿಸುತ್ತಾರೆ.
ಈ ಹಾದಿ ಸುಮಾರು 1 ಕಿಲೋಮೀಟರ್ ಇರ್ಬೋದು. 1 ಕಿಲೋಮೀಟರ್ ಚೌಕಾಕಾರದಲ್ಲಿ ಮಾಡಿದ್ದಾರೆ.
ಇದು ಶ್ರೀ ಮಾತಾ ಮಾಣಿಕೇಶ್ವರವರು ಪೂಜೆ ಮಾಡಿದ ಲಿಂಗ. ಕೊನೆಯದಾಗಿ ಇದೇ ಲಿಂಗಕ್ಕೆ ಪೂಜೆ ಮಾಡಿ ಅವರು ಲಿಂಗೈಕ್ಯರಾಗಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ನೋಡಿ, ಕೋಟಿ ಲಿಂಗಗಳು ಕಾಣ್ತಾ ಇದೆ ಎಷ್ಟು ಚೆನ್ನಾಗಿ. ಅದೇ ಪಕ್ಕದಲ್ಲಿ ಒಂದು ವೆಂಕಟೇಶ್ವರರವರ ದೇವಸ್ಥಾನವನ್ನು ಕೂಡ ಇಟ್ಟಿದ್ದಾರೆ. ಇಲ್ಲಿ ನೋಡಿ, ಓಂ ನಮೋ ವೆಂಕಟೇಶ್ವರಾಯ ನಮಃ, ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತೇಳಿ ವೆಂಕಟೇಶ್ವರನ ಧ್ಯಾನ ಮಾಡಿಕೊಂಡು ದರ್ಶನ ಮಾಡಿಕೊಂಡು ಹೊರಗೆ ಬಂದೆವು. ಹಾಗೆ ಪಕ್ಕದಲ್ಲಿರುವ ಸರಸ್ವತಿ ದೇವಿ ಹಾಗೂ ಬ್ರಹ್ಮನ ದೇವಸ್ಥಾನವನ್ನು ಕೂಡ ನೋಡಿದೆವು. ಇಲ್ಲಿ ನೋಡಿ, ಪಂಚಮುಖಿ ಬ್ರಹ್ಮನ ದೇವಸ್ಥಾನವನ್ನು ಕಟ್ಟಿದ್ದಾರೆ, ಅದನ್ನು ದರ್ಶನ ಮಾಡಿಕೊಂಡೆವು. ಹಾಗೆ ಸರಸ್ವತಿ ದೇವಿಯನ್ನು ಕೂಡ ಇಟ್ಟಿದ್ದಾರೆ. ನಾನು ನನ್ನ ನೆನಪಿಗೋಸ್ಕರ ಒಂದು ಫೋಟೋವನ್ನು ಎಳೆದು ಅದೇ ಗೇಟಿನ ಮುಖಾಂತರ ಹಿಂದಕ್ಕೆ ಬಂದೆ. ಇಲ್ಲಿ ಕೆಳಗೆ ಬಂದಾಗ ಒಂದು ದಾಸೋಹ ಮಂಟಪ ಇದೆ. ಈ ಮಂಟಪದಲ್ಲಿ ಪ್ರತಿನಿತ್ಯ ದಾಸೋಹ ಇರುತ್ತದೆ. ಇಲ್ಲಿ ನೋಡಿ, ಇದು ದಾಸೋಹದ ಕೊಠಡಿ. ನಮ್ಮ ಗೆಳೆಯ ಹಾಗೂ ನಾನು ಊಟವನ್ನು ಹಾಕಿಕೊಂಡೆವು. ಹಸುವಾಗಿತ್ತು, ಅಷ್ಟೊತ್ತಿಗೆ ನಮಗೆ ಹಸುವಾಗಿತ್ತು. ರೈಸ್, ಸಾಂಬಾರು, ಸಬ್ಜಿ ಚೆನ್ನಾಗಿತ್ತು. ಊಟ ಮಾಡಿ ನಾನು ಹೊರಗೆ ಬಂದು ಓಂ ನಮೋ ಮಾತಾ ಶ್ರೀ ಮಾಣಿಕೇಶ್ವರಾಯ ನಮಃ ಅಂತೇಳಿ ನಮಸ್ಕರಿಸಿ ನನ್ನ ಬೈಕ್ ಹತ್ತಿ ರಾಯಚೂರಿನ ಕಡೆಗೆ ಹಿಂತಿರುಗಿದೆ. ನೀವು ಒಮ್ಮೆ ಈ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ಮಾತಾ ಆಶೀರ್ವಾದವನ್ನು ಪಡೆಯಬೇಕೆಂದು ವಿನಂತಿ. ನಮಸ್ತೆ.